ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ P S I ಗುರು ಚಾನಲ್ಗೆ ಸ್ವಾಗತ. ಇಂದು ನಾವು ಪಿ ಎಸ್ ಐ ಹಾಗೂ ಪಿ ಸಿ ಕೆ ಎಸ್ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಇತಿಹಾಸದ ಪ್ರಶ್ನೆಗಳು ಹಾಗೂ ವಿವರಣೆಗಳೊಂದಿಗೆ ನೋಡೋಣ. ಮೃತ್ಯು ಕಣಿವೆ ಎಂಬ ಭೂಭಾಗ ಯಾವ ಖಂಡದ ಅತ್ಯಂತ ಕೆಳಮಟ್ಟದ ಸ್ಥಳವಾಗಿದೆ? ಆಯ್ಕೆ ಒಂದು ಉತ್ತರ ಅಮೆರಿಕ, ಎರಡು ದಕ್ಷಿಣ ಅಮೆರಿಕ, ಮೂರು ಏಷ್ಯಾ, ನಾಲ್ಕು ಆಫ್ರಿಕಾ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಒಂದು ಉತ್ತರ ಅಮೆರಿಕ. ಈ ಪ್ರಶ್ನೆಗೆ ಸಂಬಂಧಪಟ್ಟ ಮಾಹಿತಿ: ಪ್ರಪಂಚದ ಅತ್ಯಂತ ಆಳವಾದ ನದಿ ಕಾಂಗೋ ನದಿ. ಪ್ರಪಂಚದ ಅತಿ ದೊಡ್ಡ ಸಿಹಿನೀರಿನ ಸರೋವರ ಸುಪೀರಿಯರ್ ಸರೋವರವಾಗಿದೆ. ಈ ಸರೋವರ ಅಮೆರಿಕ ಮತ್ತು ಕೆನಡಾ ದೇಶಗಳಲ್ಲಿ ಕಂಡುಬರುತ್ತದೆ. ಪ್ರಪಂಚದ ಅತಿ ದೊಡ್ಡ ದ್ವೀಪ ಗ್ರೀನ್ಲ್ಯಾಂಡ್ ದ್ವೀಪವಾಗಿದೆ. ಪ್ರಪಂಚದ ಸಕ್ಕರೆ ಕಣಜ ಎಂದು ಕ್ಯೂಬಾವನ್ನು ಕರೆಯುತ್ತಾರೆ. ಪ್ರಪಂಚದ ಅತಿ ದೊಡ್ಡ ರಾಷ್ಟ್ರೀಯ ಉದ್ಯಾನವನ ಗ್ರೀನ್ಲ್ಯಾಂಡ್ ರಾಷ್ಟ್ರೀಯ ಉದ್ಯಾನವನವಾಗಿದೆ. ಮುಂದಿನ ಪ್ರಶ್ನೆ, ನೈಫ್ ಎಂಬ ಹೆಸರು ಯಾವ ವಿಷಯಕ್ಕೆ ಸಂಬಂಧಿಸಿದೆ? ಆಯ್ಕೆ ಒಂದು ಭೂಕಂಪಗಳು, ಎರಡು ಸಮುದ್ರದ ತಳ, ಮೂರು ಭೂಮಿಯ ಒಳಪದರ, ನಾಲ್ಕು ಭೂಮಿಯ ಮಧ್ಯಭಾಗ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಮೂರು ಭೂಮಿಯ ಒಳಪದರ. ಈ ಪ್ರಶ್ನೆಗೆ ಸಂಬಂಧಪಟ್ಟ ಮಾಹಿತಿ: ಭೂಕಂಪ ಉಂಟಾಗುವ ಬಿಂದುಗೆ ಸಿಸ್ಮೋಫೋಕಸ್ ಎಂದು ಕರೆಯಲಾಗುತ್ತದೆ. ಭೂಕಂಪದ ತೀವ್ರತೆಯನ್ನು ಅಳತೆ ಮಾಡುವ ಮಾಪನವನ್ನು ರಿಕ್ಟರ್ ಮಾಪನ ಎಂದು ಕರೆಯುತ್ತಾರೆ. ಭೂಕವಚದಲ್ಲಿನ ಎರಡು ವಲಯಗಳು ಸೀಮಾ ಮತ್ತು ಸಿಯಾಲ್ಗಳಾಗಿವೆ. ಈ ಎರಡು ಪದರಗಳ ನಡುವಿನ ಪದರು ಕಾನ್ರಾಡ್ ಆಗಿದೆ. ಭೂಮಿಯ ಅತ್ಯಂತ ಒಳಪದರನ್ನು ಕೋರ್ ಅಥವಾ ಕೇಂದ್ರಗೋಳ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಪತನದ ಯುದ್ಧ ಭೂಮಿ ಇರುವ ಸ್ಥಳ ಎಲ್ಲಿದೆ? ಆಯ್ಕೆ ಒಂದು ತುರೋನ್ಗಲ್ಲು, ಎರಡು ಹಂಪಿ, ಮೂರು ತಾಳಿಕೋಟೆ ರಕ್ಕಸ ತಂಗಡಿ, ನಾಲ್ಕು ವಿಜಯನಗರ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಮೂರು ತಾಳಿಕೋಟೆ ರಕ್ಕಸ ತಂಗಡಿ. ಈ ಕದನಗಳಿಗೆ ಸಂಬಂಧಪಟ್ಟ ಮಾಹಿತಿ: ತಾಳಿಕೋಟೆ ಕದನ ಹದಿನೈದು ನೂರ ಅರವತ್ತೈದು ಜನವರಿ ಇಪ್ಪತ್ತಾರರಂದು ನಡೆಯಿತು. ತಾಳಿಕೋಟೆ ಕದನ ವಿಜಯನಗರ ಸಾಮ್ರಾಜ್ಯ ಮತ್ತು ಶಾಹಿ ಸುಲ್ತಾನರ ನಡುವೆ ನಡೆಯಿತು. ತಾಳಿಕೋಟೆ ಎಂಬ ಯುದ್ಧ ಭೂಮಿ ಪ್ರಸ್ತುತ ವಿಜಯಪುರ ಜಿಲ್ಲೆಯಲ್ಲಿದೆ. ಪ್ಲಾಸಿ ಕದನ ಹದಿನೇಳು ನೂರ ಐವತ್ತೇಳರಲ್ಲಿ ನಡೆಯಿತು. ವಾಂಡಿವಾಶ್ ಕದನ ಹದಿನೇಳು ನೂರ ಅರವತ್ತರಲ್ಲಿ ನಡೆಯಿತು ಹಾಗೂ ಬಕ್ಸರ್ ಕದನ ಹದಿನೇಳು ನೂರ ಅರವತ್ತ್ನಾಲ್ಕರಲ್ಲಿ ನಡೆಯಿತು. ಮುಂದಿನ ಪ್ರಶ್ನೆ, ಭಾರತದ ಬಹುಪಾಲು ಜನರು ಯಾವ ಜನಾಂಗಕ್ಕೆ ಸೇರುತ್ತಾರೆ? ಆಯ್ಕೆ ಒಂದು ನಿಗ್ರೋ ಜನಾಂಗಕ್ಕೆ, ಎರಡು ರಾಕ್ಸನ್, ಮೂರು ಆಸ್ಟ್ರೋಲೈಡ್, ನಾಲ್ಕು ಮೇಲಿನ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಮೂರು ಆಸ್ಟ್ರೋಲೈಡ್ ಜನಾಂಗಕ್ಕೆ ಸೇರುತ್ತಾರೆ.
ಈ ಜನಾಂಗಗಳು ಎಂಬ ಪ್ರಶ್ನೆಗೆ ಸಂಬಂಧಿಸಿದಂಥ ಮಾಹಿತಿ. ನಿಗ್ರೋ ಜನಾಂಗ ಇರುವುದು ದಕ್ಷಿಣ ದಕ್ಷಿಣ ಆಫ್ರಿಕಾದಲ್ಲಿ. ಭಾರತದಲ್ಲಿ ನಿಗ್ರೋ ಜನಾಂಗ ಅಂಡಮಾನ್ ಮತ್ತು ನಿಕೋಬಾರ್ನಲ್ಲಿ ಕಂಡುಬರುತ್ತವೆ. ಭಾರತದಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಕಂಡುಬರುವ ಜನಾಂಗ ಬಿಲ್ಲರು ಮತ್ತು ಗೊಂಡರು. ಭಾರತದಲ್ಲಿ ಅತಿ ಹೆಚ್ಚಿನ ಪರಿಶಿಷ್ಟ ಬುಡಕಟ್ಟು ಜನಾಂಗ ಹೊಂದಿರುವ ರಾಜ್ಯ ಮಧ್ಯಪ್ರದೇಶವಾಗಿದೆ. ಭಾರತದಲ್ಲಿ ಅತಿ ಹೆಚ್ಚು ಪರಿಶಿಷ್ಟ ಜಾತಿ ಹೊಂದಿರುವ ರಾಜ್ಯ ಉತ್ತರ ಪ್ರದೇಶವಾಗಿದೆ. ಮುಂದಿನ ಪ್ರಶ್ನೆ, ವಂದೇ ಮಾತರಂ ಗೀತೆಯನ್ನು ಬರೆದವರು ಯಾರು? ಆಯ್ಕೆ ಒಂದು ವಿ ಡಿ ಸಾವರ್ಕರ್, ಎರಡು ಶರತ್ ಚಂದ್ರ ಚಟರ್ಜಿ, ಮೂರು ಬಂಕಿಮ್ ಚಂದ್ರ ಚಟರ್ಜಿ, ನಾಲ್ಕು ರವೀಂದ್ರನಾಥ್ ಟಾಗೋರ್. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಮೂರು ಬಂಕಿಮ್ ಚಂದ್ರ ಚಟರ್ಜಿ. ಈ ವಂದೇ ಮಾತರಂ ಗೀತೆಗೆ ಸಂಬಂಧಪಟ್ಟ ಮಾಹಿತಿ. ವಂದೇ ಮಾತರಂ ಗೀತೆಯನ್ನು ಅಳವಡಿಸಿಕೊಂಡಿದ್ದು ಜನವರಿ ಇಪ್ಪತ್ನಾಲ್ಕು ಹತ್ತೊಂಬತ್ತು ನೂರ ಐವತ್ತೈ ಐವತ್ತರಂದು. ವಂದೇ ಮಾತರಂ ಗೀತೆಯ ಭಾಷೆ ಬಂಗಾಳಿ ಭಾಷೆ. ವಂದೇ ಮಾತರಂ ಗೀತೆಯ ಮೂಲ ಪ್ರಕಟಣೆ ಹದಿನೆಂಟುನೂರ ಎಂಬತ್ತೆರಡರಲ್ಲಿ ಆಯಿತು. ವಂದೇ ಮಾತರಂ ಗೀತೆಯನ್ನು ರಾಷ್ಟ್ರೀಯ ಹಾಡು ಎಂದು ಕರೆಯುತ್ತಾರೆ. ರಾಷ್ಟ್ರಗೀತೆ ಜನಗಣಮನವಾಗಿದೆ. ರಾಷ್ಟ್ರಗೀತೆ ಜನಗಣಮನ ಬರೆದವರು ರವೀಂದ್ರನಾಥ್ ಟ್ಯಾಗೋರ್. ಮುಂದಿನ ಪ್ರಶ್ನೆ, ಹಟ್ಟಿ ಚಿನ್ನದ ಗಣಿಗಳು ಯಾವ ಜಿಲ್ಲೆಯಲ್ಲಿದೆ? ಆಯ್ಕೆ ಒಂದು ಕೊಪ್ಪಳ, ಎರಡು ರಾಯಚೂರು, ಮೂರು ಕಲಬುರಗಿ, ನಾಲ್ಕು ಬಳ್ಳಾರಿ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಎರಡು ರಾಯಚೂರು. ಈ ಪ್ರಶ್ನೆಗೆ ಸಂಬಂಧಪಟ್ಟ ಮಾಹಿತಿ. ಭಾರತದಲ್ಲಿ ಅತಿ ಹೆಚ್ಚು ಚಿನ್ನ ಉತ್ಪಾದಿಸುವ ರಾಜ್ಯ ಕರ್ನಾಟಕ ರಾಜ್ಯವಾಗಿದೆ. ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನಲ್ಲಿ ಹಟ್ಟಿ ಚಿನ್ನದ ಗಣಿ ಇದೆ. ಇದು ಭಾರತದ ಅತಿ ದೊಡ್ಡ ಚಿನ್ನದ ಗಣಿಯಾಗಿದೆ. ರಾಯಚೂರಿನಲ್ಲಿ ಆರ್ ಟಿ ಪಿ ಎಸ್ ಇರುವುದರಿಂದ ಇದನ್ನು ಶಕ್ತಿನಗರ್ ಎನ್ನುವರು. ಆರ್ ಟಿ ಪಿ ಎಸ್ ಇದರ ವಿಸ್ತೃತ ರೂಪ ರಾಯಚೂರು ಥರ್ಮಲ್ ಪವರ್ ಸ್ಟೇಷನ್ ಆಗಿದೆ. ಯರಮರಸ್ ಥರ್ಮಲ್ ಪವರ್ ಸ್ಟೇಷನ್ ಅನ್ನು ಎರಡು ಸಾವಿರದ ಹದಿನಾರರಲ್ಲಿ ಸ್ಥಾಪಿಸಲಾಯಿತು. ರಾಯಚೂರು ಜಿಲ್ಲೆಯ ಯಡ್ಲಾಪುರ್ ಮತ್ತು ಯರಮರಸ್ ಮಧ್ಯೆ ಯರಮರಸ್ ಶಾಖ ಅಥವಾ ಉಷ್ಣ ವಿದ್ಯುತ್ ಕೇಂದ್ರವಿದೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ವಿವಿಧ ವಿವಿಧ ಕೋಮುಗಳಿಗೆ ಒಂದೇ ಲೌಕಿಕ ನ್ಯಾಯ ನಿಯಮ ಕಾಮನ್ ಸಿವಿಲ್ ಕೋಡ್ ಜಾರಿಯಲ್ಲಿರುವ ರಾಜ್ಯ ಯಾವುದು? ಆಯ್ಕೆ ಒಂದು ಮಿಜೋರಾಂ, ಎರಡು ಗೋವಾ, ಮೂರು ಜಮ್ಮು ಮತ್ತು ಕಾಶ್ಮೀರ್, ನಾಲ್ಕು ನಾಗಾಲ್ಯಾಂಡ್. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಎರಡು ಗೋವಾ. ಈ ಪ್ರಶ್ನೆಗೆ ಸಂಬಂಧಪಟ್ಟ ಮಾಹಿತಿ. ಸಂವಿಧಾನದ ನಲವತ್ನಾಲ್ಕನೇ ವಿಧಿಯಲ್ಲಿ ಏಕರೂಪ ನಾಗರಿಕ ಸಂಹಿತೆ ಬಗ್ಗೆ ಹೇಳಲಾಗಿದೆ.
ಏಕರೂಪ ನಾಗರಿಕ ಸಂಹಿತೆ ಎಂಬುದು ಜನರು ಒಳಪಡುವ ಧರ್ಮ, ಜಾತಿ ಮತ್ತು ಜನಾಂಗ ಬುಡಕಟ್ಟುಗಳ ಹೊರತಾಗಿ ಎಲ್ಲ ಜನರಿಗೆ ಅನ್ವಯಿಸುವ ಒಂದೇ ವರ್ಗದ ಜಾತ್ಯತೀತ ಪೌರ ಕಾನೂನುಗಳ ಮೂಲಕ ಆಡಳಿತ ನಡೆಸುವುದಾಗಿದೆ. ನಾಗರಿಕ ನೀತಿ ಸಂಹಿತೆಯ ವ್ಯಾಪ್ತಿಯಲ್ಲಿ ಒಳಪಡುವ ಸಾಮಾನ್ಯ ಕ್ಷೇತ್ರಗಳು ಆಸ್ತಿ ಪಾಸ್ತಿಗಳ ಸ್ವಾಧೀನ ಪಡಿಸಿಕೊಳ್ಳುವಿಕೆ ಮತ್ತು ಆಡಳಿತ, ಮದುವೆ, ವಿಚ್ಛೇದನ ಮತ್ತು ದತ್ತು ಸ್ವೀಕಾರ. ಮುಂದಿನ ಪ್ರಶ್ನೆ, ಅಂಟಾರ್ಟಿಕಾದಲ್ಲಿರುವ ಭಾರತೀಯ ಸಂಶೋಧನಾ ಕೇಂದ್ರದ ಹೆಸರು ಏನು? ಆಯ್ಕೆ ಒಂದು ಹಿಮ, ಎರಡು ಶೋಧ, ಮೂರು ಮೈತ್ರಿ, ನಾಲ್ಕು ತ್ರಿಶೂಲ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಮೂರು ಮೈತ್ರಿ. ಈ ಪ್ರಶ್ನೆಗೆ ಸಂಬಂಧಪಟ್ಟ ಮಾಹಿತಿ, ದಕ್ಷಿಣ ಧ್ರುವ ತಲುಪಿದ ಮೊದಲ ವ್ಯಕ್ತಿ ಅಮುಂಡ್ ಡೋಡ್ ಆಗಿದ್ದಾರೆ. ಅಮೆರಿಕದ ನೌಕಾಪಡೆಯ ಅಡ್ಮಿರಲ್ ರಿಚರ್ಡ್ ಇಬರ್ಡ್ ಅಂಟಾರ್ಟಿಕ್ ಖಂಡದ ಸಂಶೋಧನೆಗಾಗಿ ವಿಮಾನದ ಮೂಲಕ ಮೊದಲ ಬಾರಿಗೆ ತಲುಪಿದರು. ಇವರು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ತಲುಪಿದ್ದರು. ಅಂಟಾರ್ಟಿಕಾ ಖಂಡವನ್ನು ವಿಜ್ಞಾನಿಗಳ ಖಂಡ, ಸಂಶೋಧನಾ ಖಂಡ, ಬಿಳಿ ಖಂಡ ಹಾಗೂ ಶ್ವೇತಖಂಡ, ವೇಳಾವಲಯಗಳಿಲ್ಲದ ಏಕೈಕ ಖಂಡ ಎಂದು ಕೂಡ ಕರೆಯಲಾಗುತ್ತದೆ. ಅಂಟಾರ್ಟಿಕಾ ಖಂಡವು ಜನವಸತಿಯನ್ನು ಹೊಂದಿಲ್ಲ. ವಿಜ್ಞಾನಿಗಳು ಬ್ಯೂಮ್ ಬರ್ಟಿಯೆನ್ಸಿಸ್ ಎಂಬ ಹೆಸರಿನ ಮೋಸ್ ಜಾತಿಯ ಒಂದು ಪ್ರಕಾರವನ್ನು ಅಂಟಾರ್ಟಿಕಾದಲ್ಲಿ ಶೋಧಿಸಿದ್ದಾರೆ. ಜಗತ್ತಿನ ಅತಿ ದೊಡ್ಡ ಹಿಮನದಿ ಲ್ಯಾಂಬರ್ಟ್ ಆಗಿದೆ. ಇದು ನಾಲ್ಕುನೂರು ಕಿಲೋಮೀಟರ್ ವಿಸ್ತಾರದಲ್ಲಿದೆ. ಮುಂದಿನ ಪ್ರಶ್ನೆ, ಕೆಂಪು ಕಲ್ಲಿಗೆ ಪಿಂಕ್ ಗ್ರಾನೈಟ್ ಪ್ರಸಿದ್ಧವಾದದ್ದು? ಆಯ್ಕೆ ಒಂದು ಕೋಲಾರ್, ಎರಡು ಇಳಕಲ್, ಮೂರು ಕಾರ್ಕಳ್, ನಾಲ್ಕು ಕೊಳ್ಳೇಗಾಲ್. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಎರಡು ಇಳಕಲ್. ಈ ಪ್ರಶ್ನೆಗೆ ಸಂಬಂಧಪಟ್ಟ ಮಾಹಿತಿ, ಕೋಲಾರ್ ಚಿನ್ನಕ್ಕೆ ಪ್ರಸಿದ್ಧವಾಗಿದೆ. ಉಡುಪಿ ಜಿಲ್ಲೆಯ ಕಾರ್ಕಳವು ಗೊಮ್ಮಟೇಶ್ವರ ವಿಗ್ರಹಕ್ಕೆ ಪ್ರಸಿದ್ಧಿಯಾಗಿದೆ. ಇದು ನಲವತ್ತೆರಡು ಅಡಿ ಎತ್ತರವಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರವು ರೇಷ್ಮೆ ಉದ್ಯಮಕ್ಕೆ ಪ್ರಸಿದ್ಧಿಯನ್ನು ಪಡೆದಿದೆ ಹಾಗೂ ಬಾಗಲಕೋಟೆ ಇಳಕಲ್ ಸೀರೆಗಳು ಪ್ರಸಿದ್ಧಿಯಾಗಿವೆ. ಮುಂದಿನ ಪ್ರಶ್ನೆ, ನಕ್ಷೆಯಲ್ಲಿ ಸಮುದ್ರ ಮಟ್ಟದಿಂದ ಒಂದೇ ಎತ್ತರದಲ್ಲಿರುವ ಸ್ಥಳಗಳನ್ನು ಸೇರಿಸುವ ಗೆರೆಯನ್ನು ಏನೆಂದು ಕರೆಯುವರು? ಆಯ್ಕೆ ಒಂದು ಸಮಸ್ಥಾನಿಗಳು ಐಸೋಟೋಪ್, ಆಯ್ಕೆ ಎರಡು ಮಟ್ಟ ರೇಖೆ ಕಾಂಟೋರ್, ಮೂರು ಸಮ ವಾಯುಭಾರ ರೇಖೆ ಐಸೋಬಾರ್, ನಾಲ್ಕು ಸಮಶಾಖೆ ರೇಖೆ ಐಸೋಫರ್ಮ್. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಎರಡು ಮಟ್ಟ ರೇಖೆ ಕಾಂಟೂರ್.
ಈ ಪ್ರಶ್ನೆಗೆ ಸಂಬಂಧಪಟ್ಟ ಮಾಹಿತಿ: ಸಮಾಂತರ ಬಿಂದುಗಳನ್ನು ಕೂಡಿಸುವ ರೇಖೆಗೆ ಐಸೋಪ್ಲೆಕ್ಸ್ ಎನ್ನುವರು. ಸಮಾಂತರ ಒತ್ತಡ ಬಿಂದುಗಳನ್ನು ಕೂಡಿಸುವ ರೇಖೆಗಳಿಗೆ ಐಸೋಬಾರ್ ರೇಖೆಗಳು ಎನ್ನುವರು. ಸಮಾಂತರ ಸಾಗರದ ಆಳ ಬಿಂದುಗಳನ್ನು ಕೂಡಿಸುವ ರೇಖೆಗಳಿಗೆ ಐಸೋಬಾತ್ ಎನ್ನುವರು. ಸಮಾಂತರ ಉಷ್ಣ ಬಿಂದುಗಳನ್ನು ಕೂಡಿಸುವ ರೇಖೆಗಳಿಗೆ ಐಸೋಥರ್ಮ್ ಎನ್ನುವರು. ಹಾಗೂ ಸಮಾಂತರ ಹಿಮ ಬಿಂದುಗಳನ್ನು ಕೂಡಿಸುವ ರೇಖೆಗಳಿಗೆ ಐಸೋನಿಫ್ ರೇಖೆಗಳು ಎನ್ನುವರು. ಮುಂದಿನ ಪ್ರಶ್ನೆ, ಬ್ರಿಟಿಷರ ಆಳ್ವಿಕೆಯಲ್ಲಿ ಮದ್ರಾಸ್ ಪ್ರೆಸಿಡೆನ್ಸಿಯ ಭಾಗವಾಗಿದ್ದ ಪ್ರದೇಶಗಳು ಯಾವುವು? ಆಯ್ಕೆ ಒಂದು ದಕ್ಷಿಣ ಕನ್ನಡ ಮತ್ತು ಕೊಡಗು ಜಿಲ್ಲೆಗಳು, ಎರಡು ಮೈಸೂರು ಮತ್ತು ಕೊಡಗು ಜಿಲ್ಲೆಗಳು, ಮೂರು ಬಳ್ಳಾರಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳು, ನಾಲ್ಕು ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡ ಜಿಲ್ಲೆಗಳು. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಮೂರು ಬಳ್ಳಾರಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳು. ಈ ಪ್ರಶ್ನೆಗೆ ಸಂಬಂಧಪಟ್ಟ ಮಾಹಿತಿ: ಬಾಂಬೆ ಪ್ರಾಂತ್ಯದ ಪ್ರದೇಶಗಳು ಉತ್ತರ ಕನ್ನಡ, ಧಾರವಾಡ, ವಿಜಯಪುರ, ಬೆಳಗಾವಿ, ಸೊಲ್ಲಾಪುರ ಮತ್ತು ಮಂಗಳವಾಡವಾಗಿವೆ. ಹೈದರಾಬಾದ್ ಸಂಸ್ಥಾನದ ಪ್ರದೇಶಗಳು ಕಲಬುರಗಿ, ರಾಯಚೂರು, ಬೀದರ್ ಮತ್ತು ಕೊಪ್ಪಳ ಹಾಗೂ ಕೊಡಗು ಬ್ರಿಟಿಷ್ ಚೀಫ್ ಕಮಿಷನರ್ ಕೈಯಲ್ಲಿತ್ತು. ಸಾಂಗ್ಲಿ ಸಂಸ್ಥಾನದ ಪ್ರದೇಶಗಳು ತೇರ್ದಾಳ್, ಶಿರಹಟ್ಟಿ, ದೊಡ್ಡವಾಡ ಮತ್ತು ಶಹಾಪುರ್ವಾಗಿದೆ. ಹಾಗೂ ಮದ್ರಾಸ್ ಪ್ರಾಂತ್ಯದ ಪ್ರದೇಶಗಳು ಬಳ್ಳಾರಿ, ದಕ್ಷಿಣ ಕನ್ನಡ, ಹೊಸೂರು, ಕೊಳ್ಳೇಗಾಲ, ನೀಲಗಿರಿ ಮತ್ತು ಕೃಷ್ಣಗಿರಿಯಾಗಿವೆ. ಮೈಸೂರು ಸಂಸ್ಥಾನವು ಒಂಬತ್ತು ಜಿಲ್ಲೆಗಳಿಂದ ಕೂಡಿತ್ತು. ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ಜೋಡಣೆಯು ತಪ್ಪಾಗಿದೆ? ಆಯ್ಕೆ ಒಂದು ಭಾರತ ಬಿಟ್ಟು ತೊಲಗಿ ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ, ಆಯ್ಕೆ ಎರಡು ಸಿಪಾಯಿ ದಂಗೆ ಹದಿನೆಂಟುನೂರ ಐವತ್ತೇಳರಲ್ಲಿ, ಆಯ್ಕೆ ಮೂರು ಜಲಿಯನ್ ವಾಲಾಬಾಗ್ ದುರಂತ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ, ಆಯ್ಕೆ ನಾಲ್ಕು ಬಂಗಾಳದ ವಿಭಜನೆ ಹತ್ತೊಂಬತ್ತು ನೂರ ಐದರಲ್ಲಿ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಒಂದು ಭಾರತ ಬಿಟ್ಟು ತೊಲಗಿ ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ. ಈ ಪ್ರಶ್ನೆಗೆ ಸಂಬಂಧಪಟ್ಟ ಮಾಹಿತಿ: ಭಾರತ ಬಿಟ್ಟು ತೊಲಗಿ ಚಳವಳಿ ಹತ್ತೊಂಬತ್ತು ನೂರ ನಲವತ್ತೆರಡು ಆಗಸ್ಟ್ ಎಂಟರಂದು ಆರಂಭವಾಯಿತು. ಭಾರತ ಬಿಟ್ಟು ತೊಲಗಿ ಅಥವಾ ಕ್ವಿಟ್ ಇಂಡಿಯಾ ಎಂದು ಕರೆಕೊಟ್ಟವರು ಅರುಣ್ ಅಸಫ್ ಅಲಿ ಆಗಿದ್ದಾರೆ. ಈ ಸಂದರ್ಭದಲ್ಲಿ ಗಾಂಧೀಜಿಯವರು ಭಾರತವನ್ನು ದೇವರಿಗೆ ಮತ್ತು ಅರಾಜಕತೆಗೆ ಬಿಟ್ಟು ಬಿಡಿ ಎಂದು ಹೇಳಿದರು. ಕ್ವಿಟ್ ಇಂಡಿಯಾ ಚಳವಳಿಯನ್ನು ನಾಯಕರಿಲ್ಲದ ಚಳವಳಿ ಎಂದು ಕರೆಯುತ್ತಾರೆ. ಕ್ವಿಟ್ ಇಂಡಿಯಾ ಚಳವಳಿಯ ಹೊಸ ನಾಯಕ ಜಯಪ್ರಕಾಶ್ ನಾರಾಯಣ್ ಆಗಿದ್ದರು. ಮುಂದಿನ ಪ್ರಶ್ನೆ, ಯಾವ ಕೃತಕ ಗೊಬ್ಬ ಗೊಬ್ಬರದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಸಾರಜನಕವಿದೆ? ಆಯ್ಕೆ ಒಂದು ಅಮೋನಿಯಂ ಫಾಸ್ಫೇಟ್, ಎರಡು ಅಮೋನಿಯಂ ನೈಟ್ರೇಟ್, ಮೂರು ಯೂರಿಯಾ, ನಾಲ್ಕು ಅಮೋನಿಯಂ ಸಲ್ಫೈಟ್. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಮೂರು ಯೂರಿಯಾ.
ಈ ಪ್ರಶ್ನೆಗೆ ಸಂಬಂಧಪಟ್ಟ ಮಾಹಿತಿ: ಸೋಡಿಯಂ ನೈಟ್ರೇಟ್ ಎನ್ನುವುದು ಒಂದು ರಾಸಾಯನಿಕ ಗೊಬ್ಬರವಾಗಿದೆ. ಸಸ್ಯಗಳ ಅವಶ್ಯಕ ಪೋಷಕಾಂಶಗಳು ಎನ್ ಪಿ ಕೆ ಇದರ ವಿಸ್ತೃತ ರೂಪ ನೈಟ್ರೋಜನ್, ಫಾಸ್ಫೋರಸ್, ಪೊಟ್ಯಾಸಿಯಂ ಕೆ. ಸಾರಜನಕಯುಕ್ತ ಗೊಬ್ಬರ ಯೂರಿಯಾವಾಗಿದೆ. ಸೋಡಿಯಂ ಥಿಯೋಸಲ್ಫೇಟನ್ನು ಎಕ್ಸ್ರೇಗಳಲ್ಲಿ ಬಳಸುತ್ತಾರೆ. ಅಮೋನಿಯಂ ಡೈ ಕ್ರೋಮೈಟ್ ಕಾಯಿಸಿದಾಗ ಸಾರಜನಕ ಮತ್ತು ಕ್ರೋಮಿಕ್ ಆಕ್ಸೈಡ್ ದೊರೆಯುತ್ತದೆ.